ಆಫೀಸಲ್ಲಿ ಅನೌನ್ಸ್ ಮಾಡಿದಾರಂದ್ರೆ ಚುನಾವಣೆ ಅಧಿಕಾರಿಗಳು ರೀ, ಏನು 16 ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು ಅದ್ರಾಗ 9 ಅವಿರೋಧ ಆಯ್ಕೆ ಆದ್ವಿ. ಸೊ ನಾವು 13 ಜನ ಏನು ಪ್ಯಾನಲ್ ಮಾಡಿದ್ವಲ್ಲ ರೀ, 13 ಜನದಾಗ 7 ಜನ ಕ್ಲಿಯರ್ ಕಟ್ ಅಂದ್ರೆ ಅವಿರೋಧ ಆಯ್ಕೆ ಆದ್ರೆ ಅವ್ರು. ಆಯ್ಕೆ ಆದ ನಂತರ ಇನ್ನಿಬ್ಬರದು ನಾನು ಹೇಳಿದ್ದೆ, ಯಾಕಂದ್ರೆ ರಾಜು ಕಾಗೆ ಅವ್ರು ಕಾಗವಾಡ ಉಸ್ತುವಾರಿ ಸಚಿವರು ಆದೇಶ ಮೇರೆಗೆ ಅವ್ರಿಗೂ ಅನ್ಅಪೋಸ್ ಮಾಡಿದ್ವಿ. ಕಾಮನ್ ಕ್ಯಾಂಡಿಡೇಟ್ ಗಣೇಶ್ ಹುಕ್ಕೇರಿ ಅವರು ಅನ್ಅಪೋಸ್ ಆದರು. ಅಂದ್ರೆ 9ಕ್ಕೆ ಅವಿರೋಧ ಆಯ್ಕೆಯಾಗಿ ಇನ್ನು 7 ಸ್ಥಾನಕ್ಕೆ ಅಕ್ಟೋಬರ್ 19 ಚುನಾವಣೆ ನಡೀತಾ ಇದಾವೆ ರೀ. ಸೊ ನಾವು ನಾಳಿದ ನಾವು ಎಲ್ಲೆಲ್ಲಿ ಕ್ಯಾಂಡಿಡೇಟ್ ನಿಲ್ಲಿಸಿದ್ವಿ ಅಲ್ಲಿ ಸೀರಿಯಸ್ ಆಗಿ ಆ ಕ್ಯಾಂಡಿಡೇಟ್ ಗೆಲ್ಸೋಕೆ ಏನೇನು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ನಾವು ಮಾಡ್ತೀವಿ. ಮತ್ತು ಎಲ್ಲ ತಮ್ಮ ಮಾಧ್ಯಮದ ಮುಖಾಂತರ ನಾವು ಸಾಕಷ್ಟು ಸಲ ಹೇಳಿದ್ದು, ನಾವು ಜೊಲ್ಲೆಯವರು ಎಲ್ಲರೂ ಕೂಡಿ ಏನು ಚುನಾವಣೆ ಮಾಡಾಕತ್ತೀವಿ, ನಾವು 12 ಸೀಟ್ ಗೆಲ್ತು ಅಂತ ಹೇಳಿದ್ವಿ. ಇದಕ್ಕೆ ನಾವು ರೀಚ್ ಆಗಕ್ಕೆ ಬಂದಿದ್ವಿ. ಯಾಕಂದ್ರೆ ಆಲ್ರೆಡಿ ಹೆಚ್ಚು ಕಮ್ಮಿ ಬಹುಮತ ಅಂದ್ರೆ ಆದಂಗೆ ಆಗಿಬಿಡ್ತು, ನಮ್ಮ ಬಹುಮತ ಆಯ್ತು. ಈಗ ಇನ್ನು ಮುಂದಿನ ಸೀಟ್ ಎಷ್ಟು ಜಾಸ್ತಿ ಗೆಲ್ಲಕ್ಕಾಗ್ತೈತಿ ಗೆದ್ಕೊಂಡು ಅಂದ್ರೆ ಆಡಳಿತ ಮಾಡಿ ಇನ್ನೂ ಗಟ್ಟಿ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಮುಂದಿನ 5 ವರ್ಷ ನಮ್ಮ ಗುರಿ ಅಂದ್ರೆ DCC bank ನಾವು ಎಲ್ಲರೂ ನೇತೃತ್ವದಲ್ಲೇ ಅಗದಿ ಪ್ರಾಮಾಣಿಕವಾಗಿ ಗಟ್ಟಿಯಾಗಿ ಇನ್ನೂ ಬ್ಯಾಂಕನ್ನು ಚಲೋ ನಡೆಸಿ DCC bank ಮುಖಾಂತರ ಬೆಳಗಾವಿ ಜಿಲ್ಲೆ ರೈತರಿಗೆ, ಗ್ರಾಹಕರಿಗೆ, ನೌಕರಸ್ಥರಿಗೆ ಇವ್ರಿಗೆಲ್ಲ ಒಳ್ಳೇದಾಗಿ ಈ ದೃಷ್ಟಿ ಇಟ್ಕೊಂಡು ನಾವು ಒಳ್ಳೆ ಕೆಲಸ ಮಾಡ್ತೀವಿ. ಅದಕ್ಕೆ ನಮ್ಗೆ ಅವಿರೋಧ ಆಯ್ಕೆ ಮಾಡೋಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಮುಖಂಡರಿಗೆ, ಕಾರ್ಯಕರ್ತರಿಗೆ, ಅಭಿಮಾನಿಗಳಿಗೆ ತಮ್ಮ ಮಾಧ್ಯಮ ಮುಖ ಅನಂತ ಅನಂತ ಅವರಿಗೆಲ್ಲ ಧನ್ಯವಾದ ಹೇಳ್ತೀನಿ. ಇನ್ನು ತಾವೇನು ಕೇಳೋದು ಕೇಳಿ.
ಸರ್, ಈಗ ಪ್ರಕಾಶ್ ಹುಕ್ಕೇರಿ ಅವರು ನಮ್ದು ಯಾವುದು ಬಣ ಅಲ್ಲ ಅನ್ನುವಂಥದ್ದನ್ನ ಹೇಳಿರುವಂತದ್ದು. ಈಗ ಪ್ರಮಾಣ ಪತ್ರ ತಗೊಳಕ್ ಬಂದಿದ್ರು.
ಹ್ಞೂ ಹ್ಞೂ
ನಾವು ಯಾರು ಬಣನೂ ಅಲ್ಲ, ಸ್ವತಂತ್ರವಾಗಿ ನಿಂತಿದ್ವಿ, ಸ್ವತಂತ್ರವಾಗಿ ಗೆದ್ದು ಬಂದಿದೀವಿ, ಯಾರಿಗೂ ನಾವು ನಾಮಿನೇಷನ್ ಮಾಡಬೇಡ ಅಂತನೂ ಯಾರಿಗೂ ಹೇಳಿಲ್ಲ ನಾವು.
ಹ್ಞೂ ಈಗ ನಾವು ನಾಮಿನೇಷನ್ ಮಾಡಕ್ಕೆ ಬಂದಿದ್ರೆ ನಮಗೆ ಚಿಕ್ಕೋಡಿ ಸಂಬಂಧ ಇಲ್ಲ, ಅದು ಉಸ್ತುವಾರಿ ಸಚಿವರು ಪ್ರಭಾಕರ್ ಕೋರೆ ಅವರು ಕೂಡಿ ಮಾಡಿದಾರೆ ಇದು. ಸೊ ಇವತ್ತು ನಾವು ಅದ ಸ್ಟ್ಯಾಂಡ್ ಇದೆ ನಮ್ಮದು. ನಾವು ಹೇಳ್ತಲ್ಲ ಈಗ ನಮ್ಮ ಕ್ಲಿಯರ್ ಕಟ್ ನಮ್ಮ 13 ಗುಂಪೊಳಗೆ 7 ಜನ ಕ್ಲಿಯರ್ ಕಟ್ ನಮ್ಮದಾದಂಥ ಪ್ಯಾನಲ್ದಿಂದ ಆಯ್ಕೆ ಆಗಿದ್ದಾರೆ. ರಾಜು ಕಾಗೆ ಅವರು ಯಾವ ಥರ ವಿರೋಧ ಆಯ್ಕೆ ಆದ್ರು ಅನ್ನೋದನ್ನು ತಮಗೆ ಮಧ್ಯಾಹ್ನ ಹೇಳಿದೆ ನಾನು. ಸೊ ಗಣೇಶ್ ಹುಕ್ಕೇರಿ ಅವ್ರ ಸ್ಟ್ಯಾಂಡ್ ನಮ್ದಿತ್ತು ಅವರು, ಯಾಕಂದ್ರೆ ಅವರ ಉಸ್ತುವಾರಿ ಮಂತ್ರಿಯವರು ಕೋರೆ ಅವ್ರು ಕೂಡಿ ಅವ್ರಿಗೆ ಇಲೆಕ್ಷನ್ ನಿಲ್ಲಿಸಿದ್ರು. ನಾವು ಯಾರೂ ಅವ್ರಿಗೆ ಇಲೆಕ್ಷನ್ ನಿಲ್ಲಿಸಿರ್ಕಿಲ್ಲ. ನಾವು ಅದ್ರ ಬಗ್ಗೆ ನಮ್ಮ ಗುಂಪಲ್ಲ ಅಂತ ನಾವು ಮೊನ್ನೆ ನಮಗೆ ಸಂಬಂಧ ಇಲ್ಲ ತಿಳಿದು ಇವತ್ತು ಹಾಗೆ ಹೇಳ್ತೀರಿ. 19 ನಂತರ ನೋಡೋಣ ಅದು ಮುಂದೆ.
ಅಶೋಕ್ ಪಟ್ಟಣ್ ಅವರು ರಾಮದುರ್ಗದಿಂದ ವಾಪಸ್ ತಗೊಂಡಿದ್ದಾರೆ.
ಹ್ಞೂ
ಸೋತ್ರೆ ಮತ್ ನನಗೆ ಮಂತ್ರಿಗಿರಿ ಕೊಡಂಗಿಲ್ಲ, ಅಸಹ್ಯ ಆಗುತ್ತೆ ಅನ್ನುವಂತ ಕಾರಣಕ್ಕಾಗಿ ವಾಪಸ್ ತಗೊಂಡಿದೀವಿ ಅನ್ನುವಂಥದ್ದನ್ನು ಕೂಡ ಅವರೇ ಹೇಳ್ಕೊಂಡಿದ್ದಾರೆ.
ಅವರೇ ಹೇಳಿದ್ರಿ ಹೌದು.
ಮಂತ್ರಿ ಸ್ಥಾನ ಸಿಗುದೈತಿ, ಸೋತ್ರೆ ಮತ್ತೆ ಸಿಗಂಗಿಲ್ಲ ಅನ್ನೋ ಕಾರಣಕ್ಕಾಗಿ ವಾಪಸ್ ತಗೊಂಡೇ ನಾವು.
ಹ್ಞೂ ಹೌದು, ಅಂದರೆ ನನಗೆ ಗೊತ್ತಿಲ್ಲ ಅವ್ರು ಅಶೋಕ್ ಪಟ್ನಾಯಕ್ ನಾವು ಮಧ್ಯಾಹ್ನ ಇಲ್ಲಿ ಪ್ರೆಸ್ ಮಾಡೋದ್ನಾಗ ಅವ್ರು ಬಂದಿದ್ರು ಅಂತ ಹೇಳಿ. ಸೊ ಅವ್ರು ಯಾಕೆ ಹಿಂದೆ ತಗೊಂಡ್ರಿ ನಮ್ಗೆ ಗೊತ್ತಿಲ್ಲ ರೀ. ನಮ್ಮದು ರಾಮದುರ್ಗಲ್ಲಿ
ಅಲ್ಲ, ಅವ್ರು ಹಿಂದ್ ತಗೊಳ್ಳೋದ್ರಿಂದ ನಿಮ್ಗೆ ಎಷ್ಟು ಮಟ್ಟಿಗೆ ಅದು ಪ್ಲಸ್ ಆಗುತ್ತೆ?
ಅಲ್ಲ, ನಮಗೆ ಶ್ರೀಕಾಂತ್ ಧವನ್ ಅವ್ರು ನಮ್ಮ ಕ್ಯಾಂಡಿಡೇಟ್ ಅದಾರ ರೀ. ನಾವು ನಾಳೆ ಸೀರಿಯಸ್ ಆಗಿ ಚುನಾವಣೆ ಮಾಡ್ತೀವಿ. ನಮ್ಮ ಅಭ್ಯರ್ಥಿಯನ್ನು ಗೆಲ್ಸೋಳಗೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ತಮ್ಮ ಸಪೋರ್ಟ್ ಯಾದವಾಡ ಅವ್ರಿಗೆ ಅನ್ನುವಂಥದ್ದನ್ನು ಕೂಡ ಹೇಳಿರುವಂತದ್ದು. ಮಾದೇವಪ್ಪ
ಯಾವ್ದಾದ್ರು ಸಪೋರ್ಟ್ ಮಾಡ್ತಾರೆ ಸರ್ ಪಟ್ಟಣ ಅವರು?
ಗೊತ್ತಿಲ್ಲ ನಮಗೆ, ಯಾಕಂದ್ರೆ ಅವ್ರು ಯಾರಿಗೆ ಇಲ್ಲ, ನನಗೂ ಅವ್ರು ಯಾರಿಗೆ ಸಪೋರ್ಟ್ ಮಾಡ್ತಾರೆ ಗೊತ್ತಿಲ್ಲ.
ಅಂದ್ರೆ ಅವ್ರ ಬಗ್ಗೆ ಏನಾದ್ರು ಸಂಧಾನ ಮಾಡ್ಲಿಕ್ಕೆ ಏನಾದ್ರು?
ನಮ್ಮ ಕ್ಯಾಂಡಿಡೇಟ್ ಡೌನ್ ಇದ್ದಾರೋ, ನಮ್ಮ ವೋಟರ್ಸು ನಾವು ನಾಳೆ ಚುನಾವಣೆ ಮಾಡ್ತೀವಿ. ಸೀರಿಯಸ್ ಆಗಿ ನಮ್ಮ ಕ್ಯಾಂಡಿಡೇಟ್ ಗೆಲ್ಸಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ನಿರ್ದೇಶಕರೇನು ಡೆಲಿಗೇಟ್ಸ್ ಇದಾರೆ, ಅವರೆಲ್ಲರೂ ಟೂರಿಗೆ ಕಳಿಸ್ತಾರೆ ಸರ್, ಟೂರಿಗೆ ಹೋಗಿದ್ದಾರೆ ಇವತ್ತು.
ಅಲ್ಲ, ಕೆಲವೊಂದು ಜನ ಹೋಗ್ತಾರೆ ಈಗ, ಯಾಕಂದ್ರೆ ಅನಿವಾರ್ಯ ಪರಿಸ್ಥಿತಿ ಬಂದಲ್ರಿ. ಕೆಲವೊಂದು ಜನ ಯಾಕಂದ್ರೆ ಇಲ್ಲೇ ಇದ್ದಾಗ ಅವ್ರ ಮ್ಯಾಗ ಪೊಲಿಟಿಕಲ್ ಪ್ರೆಷರು ಒತ್ತಡ ಎಲ್ಲ ಬರ್ತಾವೆ. ಅದಕ್ಕೆ ಕೆಲವೊಂದು ಜನ ಟೂರ್ ನಾಳೆ ಮಾಡ್ತಾರೆ. ಅದು ಯಾಕಂದ್ರೆ 10ನೇ 18ಕ್ಕೆ ವಾಪಸ್ ಬಂದು ವೋಟಿಂಗ್ ಮಾಡಿ ಆಮೇಲೆ ಊರಿಗೆ ಹೋಗ್ತಾರೆ. ಒಟ್ಟು ಎಲ್ಲರೂ ಆಸೆ ಏನು ನಾವು ಬಹುಮತಕ್ಕೆ ರೀಚ್ ಆಗಬೇಕು ಆಗಿದ್ದೀವಿ. ಇನ್ನೂ ಹೆಚ್ಚು ಸೀಟ್ ಗೆಲ್ಕೊಂಡು ಇನ್ನೂ ಒಳ್ಳೆ ಕೆಲಸ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ.
ಈಗ ಇನ್ನುಳಿದ 7 ಕ್ಷೇತ್ರಗಳಲ್ಲಿ ಎಷ್ಟು ಸೀಟ್ ಗೆಲ್ತೀರಿ ಸರ್?
ಅಲ್ಲ, ಈಗ ನೋಡ್ರಿ, ನಮ್ಮದು 7 ಸೀಟ್ ಕ್ಲಿಯರ್ ಮೆಜಾರಿಟಿ ಆಗೈತೆ ನಮ್ದು. ಇನ್ನೂ ಹತ್ರಾಗ 5 ಸೀಟ್ ಗೆಲ್ಬೇಕಂತ ನಮ್ಮ ಪ್ಲ್ಯಾನ್ ಇದೆ. ಆ ಗೆಲ್ಲಕ್ಕೆ ಏನು ಮಾಡ್ಬೇಕು ನಾವು ಮಾಡ್ತೀವಿ ಅದು.
ಸರ್, ಜೊಲ್ಲೆ ಅವ್ರ ಗೆಲುವಿಗೆ ಯಾವ ರೀತಿ ನೀವು ಕಾರ್ಯತಂತ್ರ ರೂಪಿಸಿದ್ರಿ?
ಇವತ್ತು ನೋಡ್ರಿ, ಅಣ್ಣಾಸಾಹೇಬ್ ಜೊಲ್ಲೆ ಅವ್ರ ಬಗ್ಗೆ ಹೋಗಿ ಇವತ್ತು ಉಸ್ತುವಾರಿ ಮಂತ್ರಿ satish jarkiholi ಅವರು, ನಾನು, ಗೋಕಾಕ್ MLA Ramesh Jarkiholi ಎಲ್ಲ ಡೆಲಿಗೇಟರ್ 75 ಜನ ಡೆಲಿಗೇಟರ್, 85 ಜನ ಡೆಲಿಗೇಟರ್ ITC hotel ಬಂದಾಗ ಅಷ್ಟು ಜನ ಕೂಡ ಭಾಷಣ ಮಾಡಿದ್ವಿ.
85 ಸರ್, 85.
ಯಾಕಂದ್ರೆ ಉತ್ತಮ್ ಪಾಟೀಲ್ ಅವ್ರು ಏನು ಹೇಳ್ತಿದ್ರಿ, satish jarkiholi ನಂಗೆ ನಿಲ್ಲ ಅನ್ನತ್ತಿದ್ರು. ಇವತ್ತು satish jarkiholi ಸ್ಟ್ಯಾಂಡ್ ಕ್ಲಿಯರ್ ಮಾಡಿರಿ, ಯಾಕಂದ್ರೆ ನಾವು ಅಣ್ಣಾಸಾಹೇಬ್ ಜೊಲ್ಲೆ ಅವ್ರ ಜೊತೆಗೆ ನಾವು ಅವ್ರಿಗೆ ಮಾಡಬೇಕು, ನೀವು ಮಾಡ್ಬೇಕು ಡೈರೆಕ್ಷನ್ ಕೊಟ್ಟಿದ್ದಾರೆ. ಸೊ ನಿಪ್ಪಾಣಿದು ಏನೂ ಸಮಸ್ಯೆ ಇಲ್ಲ, ನಮ್ಮ ಸೀಟ್ ನಾವು ಗೆಲ್ಕೋತೀವಿ ರೀ.
ಬಟ್ ಉತ್ತಮ್ ಪಾಟೀಲ್ ಅವ್ರು satish jarkiholi ಹೆಸರು ಹೇಳಿದ್ದಾರೆ ಅವ್ರು ಇಲ್ಲಿ
ಇವತ್ತು satish jarkiholi ಅವ್ರ ಸ್ವಂತ ITC hotel clear ಮಾಡಿದಾರೆ. ಮೋಸ್ಟ್ಲಿ ವಿಡಿಯೋ ಕ್ಲಿಪ್ಪು ಸಿಗ್ಬೋದು ನಿಮಗೆ ರೀ. ಅವರು ನಾವು ಯಾವ ಕಾರಣಕ್ಕೂ ಅವ್ರು ನಿಲ್ಬೇಡ ತಿಳಿದು ಅವ್ರು ನಿಂತಾರು. ನಮ್ಮ ಏನು ಸಪೋರ್ಟ್ ಐತೆ ನಮ್ದು ಇಡೀ ಫ್ಯಾಮ್ಲಿದು ಅಣ್ಣಾಸಾಹೇಬ್ ಜೊಲ್ಲೆ ಅವ್ರು ನಿಂತ ಕೇಸ್ ಅವ್ರನ್ನ ಗೆಲ್ಸುವಂಥ ಪ್ರಯತ್ನ ಮಾಡ್ತೀವಿ. ಅವ್ರು 100ಕ್ಕೆ 100 ಗೆಲ್ಲುತ್ತಾರೆ ರೀ.
ಸರ್, ಈಗ 7 ಉಳಿದವ್ರು ಸರ್, ಈಗ 7 ಉಳಿದವ. 7ರಲ್ಲಿ ಹುಕ್ಕೇರಿಯಾಗ ನಿಮ್ಮ ಸ್ಟ್ರಾಟಜಿ ಹೆಂಗಿರುತ್ತೆ?
ಅಲ್ಲ, ಹುಕ್ಕೇರಿ ನಾವು ಸೀರಿಯಸ್ ರಾಜೇಂದ್ರ ಪಾಟೀಲ್ ನಮ್ಮ ಕ್ಯಾಂಡಿಡೇಟ್ ನಿಲ್ಸಿದ್ವಿ ರೀ. ಭಾಳ ಸೀರಿಯಸ್ ಆಗಿ ಇಲೆಕ್ಷನ್ ಮಾಡ್ತಾಯಿದ್ದೀವಿ. ನಾವು ಗೆಲ್ಬೇಕಂತ ಎಲ್ಲ ಪ್ರಯತ್ನ ಮಾಡ್ತೀವಿ. ಫೈನಲ್ ಡಿಸಿಷನ್ ಮತದಾರ ಏನು ನಿರ್ಣಯ ಕೊಡ್ತಾರೆ ಆ ಮತದಾರ ನಿರ್ಣಯ ಸ್ವೀಕಾರ ಮಾಡ್ತಾರೆ.
ರಾಯಬಾಗದಲ್ಲಿ ಯಾವ ರೀತಿ ಇದೆ ಸರ್?
ರಾಯಬಾಗದಲ್ಲಿ ನಮ್ಮ ಅಪ್ಪಸಾಹೇಬ್ ಕುಲಗೋಡೆ ಅಧ್ಯಕ್ಷರು ಚುನಾವಣೆ ಮಾಡ್ತಾಯಿದ್ದಾರೆ. ಆ ಕಡೆಯಿಂದ ಒಬ್ಬರು ನಿಂತಾರು. ಅಲ್ಲಿ ಅಂದ್ರೆ ನಮ್ಮ ಏನೂ ಸಮಸ್ಯೆ ಇಲ್ಲ, ಅದನ್ನು ಸೀಟ್ ನಾವು ಗೆಲ್ಕೋತೀವಿ.
ಸರ್, ಕಿತ್ತೂರು 14 15 ಸರ್, 14 15 ಇದೆ ಸರ್ ಕಿತ್ತೂರು.
ಅಥಣಿ ಬಗ್ಗೆ ಏನು?
ಇದೇ ರೀ,
ಮತ್ತೆ ಹೆಂಗ್ ಸರ್,
ಅಥಣಿ
ಇದೇ.
ಭಾಳ ಭಾಳ ಇದು ರೋಚಕ.
ಅಲ್ಲ, ಇಲ್ಲಿ ಚುನಾವಣೆ ಅಂದ್ರೆ ಒಂದ್ಸಲ DCC bank ಒಂದು ಓಟಲ್ಲೇ ಗೆದ್ದದ್ದು ಉದಾಹರಣೆ ಭಾಳ ಅದಾವ್ರಿ. ಅದೇನು ಒಂದು ಓಟ ಐತೆ ಅಂದ್ರೆ ಏನು ಹಂಗೆ ತಿಳ್ಕೊಳಂಗಿಲ್ಲ ರೀ. ನಾವೆಲ್ಲ ವಿಕ್ರಮ್ ಇನಾಮದಾರ್ನ ಗೆಲ್ಸಕ್ಕೆ ಏನು ಪ್ರಾಮಾಣಿಕ ಪ್ರಯತ್ನ ಎಲ್ಲ ಮಾಡ್ತೀವಿ, ಸಕ್ಸಸ್ ಆಗ್ತದೆ ಅಂತ ನಮಗೆ ವಿಶ್ವಾಸ ಇದೆ.
ಅಂದ್ರೆ ಅವು 2 ಸೀಟ್ ನಿಮ್ಮ ಬಣಕ್ಕೆ ಸೇರಿದ್ವಾ ಹೆಂಗ್ ಸರ್?
ವಿಕ್ರಮ್ ಇನಾಮದಾರ್ದು ಅಷ್ಟನ್ನ ಹೇಳವ್ರಿ, ಉಳಿದಿದ್ದು ನನಗೆ ಸಂಬಂಧ ಇಲ್ಲ ರೀ.
ಸರ್, ಅಥಣಿ ಒಳಗೆ ನಿಮ್ಮ ನಿಲುವೇನು ಅನ್ನುವಂಥದ್ದು ಪ್ರಶ್ನೆ ಬರ್ತದೆ.
ಅಲ್ಲ, ನಿಮಗೆ ಮೊದಲು ಹೇಳಿನ ರೀ, ಅಥಣಿ ಕಾಗವಾಡ ನಾವು ಚಿಕ್ಕೋಡಿ ನಮಗೆ ಅಂದ್ರೆ ಸಂಬಂಧ ಇಲ್ಲ. ಆದರೆ ಇವತ್ತು ಉಸ್ತುವಾರಿ ಸಚಿವರು ನಮಗೆ ಡೈರೆಕ್ಷನ್ ಕೊಟ್ಟರು, ನೀವು ಶ್ರೀಮಂತ್ ಪಾಟೀಲ್ ಅವ್ರಿಗೆ ಶ್ರೀನಿವಾಸ ಕನ್ವಿನ್ಸ್ ಮಾಡಿ ತೆಗಿಸಿ ರಾಜು ಕಾಗೆಗೆ ನೀವು ಅವಿರೋಧ ಮಾಡ್ಬೇಕು ಅಂದದಕ್ಕೆ ನಾವು ಶ್ರೀಮಂತ್ ಪಾಟೀಲ್ನ ಅಥವಾ ಶ್ರೀನಿವಾಸನ ಕನ್ವಿನ್ಸ್ ಮಾಡಿ ಹಿಂದೆ ತಕ್ಕೋರಿ, ಮುಂದೆ 5 ವರ್ಷ ಬಿಟ್ಟು ನಿಮಗೆ ಅವಕಾಶ ಬೇಕಾದ್ರೆ ಮಾಡೋಣ ಅಂತ ಹೇಳಿ ಅವ್ರೇನು ಡೈರೆಕ್ಷನ್ ಕೊಟ್ಟರು ಆ ಡೈರೆಕ್ಷನ್ ಪ್ರಕಾರ ರಾಜು ಕಾಗೆ ಅವ್ರನ್ನ ಅವಿರೋಧ ಆಯ್ಕೆ ಮಾಡಿದ್ವು. ಅದು ಕ್ಯಾಂಡಿಡೇಟ್ ನಮ್ದೆಲ್ಲ ಉಸ್ತುವಾರಿ ಸಚಿವರು ಕ್ಯಾಂಡಿಡೇಟ್.
ಬಟ್ ಕಾಗೆ ಅವ್ರು ನಿಮ್ ಜೊತೆ ಗುರುತಿಸ್ಕೊಂಡಾರ ಸರ್, ಇವತ್ತು ಗುರುತಿಸ್ಕೊಂಡು ನಿಮ್ ಜೊತೆ ಫೋಟೋನು ಕೂಡ ತೆಗೆಸ್ಕೊಂಡಿದ್ದಾರೆ ಕಾಗೆ ಅವರು. ಅದಕ್ಕೆ ನಿಮ್ಮ ಬಣದಲ್ಲಿ
ಈಗ ಒಟ್ಟು 1000ಕ್ಕೊಂದೇ ಮಾತ್ರ ನಮ್ಮ ಬಹುಮತ ಆಗೈತ್ರಿ. ನಾವು ಅಧ್ಯಕ್ಷ ಉಪಾಧ್ಯಕ್ಷ ಮಾಡ್ಕೋತೇವೆ ಫೈನಲ್ ಅಲ್ರಿ. 19 ಆದ ನಂತರ ಅಲ್ಲಲ್ಲ, 19 ಆದ ನಂತರ ರೀ, ಅಕ್ಟೋಬರ್ 19 ಆದ ನಂತರ 15 ದಿವಸ ಒಳಗೆ ಮಾಡ್ಬೇಕಂತ ಅದಕ್ಕೊಂದು ಕಾನೂನು ಇರ್ತೈತೆ. ದೀಪಾವಳಿ ಮುಗಿದ ನಂತರ ನೋಟಿಸ್ ಕೊಟ್ಟು ಅಥವಾ ಈ ಮಂತ್ ಎಂಡು ಅಥವಾ ನವೆಂಬರ್ ಫಸ್ಟ್ ವೀಕ್ ಒಳಗೆ ಮಾಡ್ತೀವಿ. ಅದಕ್ಕೆ ತಮ್ಮ ಮುಖಾಂತರ ನಮ್ಮೆಲ್ಲ ನಮ್ಮ ಅಭಿಮಾನಿಗಳಿಗೂ ಹೇಳ್ತೀನಿ, ನಮಗೆ ಬೇಕಾದವ್ರಿಗೆ ಹೇಳ್ತೀವಿ, ಬೇಡದವ್ರಿಗೆ ಹೇಳ್ತೀವಿ, ಬಹುಮತ ಆಗಿದೆ, ಎಲ್ಲರೂ ನಮ್ಮ ಕ್ಯಾಂಡಿಡೇಟ್ಗೆ ಓಟ್ ಹಾಕ್ರಿ ಅಂತ ವಿನಂತಿ ಮಾಡ್ಕೋತೇನೆ ರೀ.
ಸರ್, ಕಡೆಯದಾಗಿ ಒಂದು ಸೋಷಿಯಲ್ ಮೀಡಿಯಾ ಅಥವಾ ಬೇರೆ ಕಡೆ ಹೊರಗಡೆ ಚರ್ಚೆ ನಡೆದಿರುವಂತದ್ದು ಏನಂದ್ರೆ, ಈಗ ಲಿಂಗಾಯತರ ಹೆಸರನ್ನ ಮುನ್ನೆಲೆಗೆ ತರ್ತಾ ಇದ್ದಾರೆ ಅಧ್ಯಕ್ಷ ಸ್ಥಾನಕ್ಕೆ. ಕಡೆ ಗಳಿಗೆಯಲ್ಲಿ ಒಪ್ಲಿಲ್ಲ ಅಂತೇಳಿ ಅಮರ್ನಾಥ್ ಜಾರಕಿಹೊಳಿ ಅವ್ರನ್ನ ಅಧ್ಯಕ್ಷ ಮಾಡಬಹುದು ಅನ್ನುವಂಥದ್ದನ್ನು ಕೂಡ ಚರ್ಚೆ ನಡೀತಾ ಇದೆ.
ಅದನ್ನು ಕ್ಲಿಯರ್ ಮಾಡಿಬಿಡ್ತೇನೆ ರೀ. ನಾ ಮೊನ್ನೆ ಹೇಳಿದೆ ನಿಮಗೆ ರೀ, ಈಗೆಲ್ಲ ಇಷ್ಟು ಮೀಡಿಯಾ ಇದ್ರಿ, ಇಷ್ಟು ಜನ ಅದಾರು, ಸುಳ್ಳು ಹೇಳೋಕ್ಕಾಗೋದಿಲ್ಲ. ನೋಡಿ, ನಾವು ಹೇಳಿದ್ದು ರಾಹುಲ್ ಜಾರಕಿಹೊಳಿ ಇರ್ಬೋದು, ಅಮರ್ನಾಥ್ ಜಾರಕಿಹೊಳಿ ಬಂದರತ್ ನಿನ್ನೂ ಇದೆ, ಯಾವ ಕಾರಣಕ್ಕೂ ಆ ಥರ ಮಾಡೋಕೆ ಹೋಗೋದಿಲ್ಲ. ನಮಗೆ ಲಾಂಗ್ ರನ್ ರಾಜಕಾರಣ ಮಾಡ್ಬೇಕೈತಿ, ಬರೀ DCC bank ಒಂದೇ ನಮ್ಮ ಏಮಲ್ಲ, ಇನ್ನೂ ಭಾಳ ರಾಜಕಾರಣ ಮಾಡ್ಬೇಕೈತಿ. ನಾವು ಲಿಂಗಾಯತ ಸಮಾಜ ಅಂದರೆ ಲಿಂಗಾಯತ ಸಮಾಜದವ್ರಿಗೆ ಅಧ್ಯಕ್ಷ ಮಾಡ್ತೀವಿ. 100ಕ್ಕೆ 100 ಇದ್ರಾಗ ಏನೂ ಸಮಸ್ಯೆ ಇಲ್ಲ. ನಮ್ಮ ವಿರೋಧಿಗಳು ಕೆಡ್ಸೋಕೆ ಎಲ್ಲ ಅಪಪ್ರಚಾರ ಮಾಡ್ತಾರೆ ರೀ, ಏನೂ ಮಾಡೋಕ್ಕಾಗೋದಿಲ್ಲ. ಈಗ ಉದಾಹರಣೆ ಹಾಲು ಮತ್ತು ಸಮಾಜದ ಸೀಟ್ ಒಂದಿತ್ತು, ಅದನ್ನು ಕಳೆದ್ರೆ ಯಾರ್ರೀ? ಹಿಂದಿನ ಅಧ್ಯಕ್ಷರು ಕಳೆದ್ರೆ, ನಾವು ಕಳೆದಿಲ್ಲ. ಇಡೀ ಕುರುಬರ ಸಮಾಜ ಒಂದು ಸೀಟ್ ಖಾಯಂ ಇರ್ತಿತ್ತು ಇಲ್ಲಿ, ಅಂದ್ರೆ DC ಅದನ್ನೆಲ್ಲ ರದ್ದು ಮಾಡಿ ಕಳೆದ ಕೇಸಿ ಈಗ ಸೀಟ್ ಕೊಟ್ಟಿರ್ತಾರೆ. ಆದರೂ ನಾವು ಹಾಲು ಮತ್ತು ಸಮಾಜಕ್ಕೆ ಪ್ರಾಮಿಸ್ ಮಾಡಿದ್ವಿ, ಮುಂದಿನ ಬೋರ್ಡ್ ಒಳಗೆ ನಿಮ್ಮ ಒಬ್ಬರು ನಿಮ್ಮ ಸಮಾಜ ಪ್ರತಿನಿಧಿ ಇರ್ತಾರೋ, ನಾವು ಯಾವುದೋ ರೂಪದಾಗ ತರ್ತೀವಿ ಅಂದ್ರೆ ನಾವು ಎಲ್ಲನೂ ಕರ್ಕೊಂಡು ಹೊಂಟಿದ್ವಿ. 100ಕ್ಕೆ 100 ನಾವು ಲಿಂಗಾಯತ ಸಮಾಜ ಅಧ್ಯಕ್ಷ ಬಿಟ್ಟು ಬೇರೆ ಯಾರೋ ಮಾಡಿದ್ರೆ ನಮ್ಮ ವೈರಿಗಳು ಇನ್ನೂ 10 ಏನು ಹೆಸರು ಕೆಡಿಸು ನಾವು ತಲೆ ಕೆಡಿಸೋದಿಲ್ಲ. ಧನ್ಯವಾದ ಎಲ್ಲರಿಗೂ. ಏ ಕೈ ಮಾಡ್ರಿ ಎಲ್ಲ ಡೈರೆಕ್ಟರ್ಗಳು ಮಾಡ, ಏ ನೀವು ಅಲ್ಲೇ ಮಾಡ್ರಿ ಸರ್.